ನೋಡಿ ಆಪ್ರೇಷನ್ನು ಸರ್ಜರಿ ಏನೂ ಇಲ್ಲ ಸರ್ಜರಿ ಏನೂ ಇಲ್ಲ ಅನೇಕರು ಬರೋರಿದ್ದಾರೆ ನಮಗೂ ಗೊತ್ತದು ಅನೇಕರು ಬರೋರಿದ್ದಾರೆ ನಮ್ಮ ಕಡೆಯಿಂದ ಯಾರ್ಯಾರು ಹೋಗಿದ್ರು ಅಲ್ಲಿ ಅದ್ರೊಳಗೆ ಕೆಲವರು ಅನೇಕರು ಬರೋರಿದ್ದಾರೆ ಹಾಗಾಗಿ ಅವ್ರನ್ನ ನಾವು ಸ್ವಾಗತ ಮಾಡ್ತೇವೆ ಸಾಹೇಬ್ರೆ ಫಿಕ್ಸ್ ಮಾಡ್ಬೇಕು ಒಬ್ಬರೇ ಅಂತೂ ಬರಲ್ಲ ಅವರು ಒಬ್ಬರೇ ಅಂತೂ ಬರಲ್ಲ ಎಷ್ಟು ಜನ ಅಂತ ಗೊತ್ತಿಲ್ಲ ನೋಡಿ ಆಪರೇಷನ್ ಸರ್ಜರಿ ಏನು ಇಲ್ಲ ಸರ್ಜರಿ ಏನು ಇಲ್ಲ ಅನೇಕರು ಬರೋರಿದ್ದಾರೆ ನಮ್ಗೂ ಗೊತ್ತದು ಅನೇಕರು ಬರೋರಿದ್ದಾರೆ ನಮ್ ಕಡೆಯಿಂದ ಯಾರ್ಯಾರು ಹೋಗಿದ್ರು ಅಲ್ಲಿ ಅದ್ರೊಳಗೆ ಕೆಲವರು ಅನೇಕರು ಬರೋರಿದ್ದಾರೆ ಹಾಗಾಗಿ ಅವ್ರನ್ನ ನಾವು ಸ್ವಾಗತ ಮಾಡ್ತೇವೆ ನಮ್ ಸೌದಿ ಸಾಹೇಬ್ರೆ ಫಿಕ್ಸ್ ಮಾಡ್ಬೇಕು ಬರ್ತಾರ ಅಥವಾ ಒಬ್ರೆ ಅಂತ ಬರಲ್ಲ ಅವರು अंतु बर जन अंत गोतीला